ಹಲಸೂರು ಗೇಟ್ ಪೊಲೀಸರ ಕಾರ್ಯಾಚರಣೆಯಿಂದಾಗಿ ಗಾಂಜಾ ಮಾರಾಟ ಮಾಡ್ತಿದ್ದ ಆರೋಪಿಯನ್ನ ಬಂಧಿಸಲಾಗಿದೆ. ಪ್ರವೀಣ್ ಎಂಬಾತನನ್ನ ಪೊಲೀಸರು ಬಂಧಿಸಿದ್ದು, ಬನ್ನಪ್ಪ ಪಾರ್ಕ್ ಬಳಿ ಪರಿಚಯಸ್ಥರಿಗೆ ಗಾಂಜಾ ಮಾರಾಟ ಮಾಡಲು ಯತ್ನಿಸಿದಾಗ ಲಾಕ್ ಮಾಡಲಾಗಿದೆ. ಒರಿಸ್ಸಾ, ಮಹಾರಾಷ್ಟ್ರದಿಂದ ಗಾಂಜಾವನ್ನ ಬಂಧಿತ ಆರೋಪಿ ತರಿಸುತ್ತಿದ್ದು, ಆರೋಪಿಯಿಂದ ಸುಮಾರು ಏಳು ಲಕ್ಷ ಮೌಲ್ಯದ ಹನ್ನೆರಡು ಕೆಜಿ ಗಾಂಜಾ, ಒಂದು ಬೈಕ್ ಅನ್ನ ಸೀಸ್ ಮಾಡಲಾಗಿದೆ. ಈ ಸಂಬಂಧ ಹಲಸೂರು ಗೇಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೊದಲ ಬಾರಿಗೆ ಗಾಂಜಾ ಮಾರಾಟ ಮಾಡಲು ಯತ್ನಿಸಿದ ಆರೋಪಿಗಳನ್ನ ಲಾಕ್ ಮಾಡಲಾಗಿದೆ. ಚಿರೋನ್, ಮೊಸೀನ್, ಅಭಯ್ ಬಂಧಿತ ಆರೋಪಿಗಳು ಎಂದು ತಿಳಿದು ಬಂದಿದೆ. ಒರಿಸ್ಸಾದಿಂದ ಗಾಂಜಾ ತರಿಸಿ ಮಾರಾಟ ಮಾಡಲು ಈ ಆರೋಪಿಗಳು ಯತ್ನಿಸುತ್ತಿದ್ರು. ಸಿಲ್ಕ್ ಬೋರ್ಡ್ ಜಂಕ್ಷನ್ ಬಳಿ ದಾಳಿ ನಡೆಸಿ ಖಾಕಿ ಪಡೆ ಆರೋಪಿಗಳನ್ನ ಲಾಕ್ ಮಾಡಿದೆ. ಬೆಂಗಳೂರಿನ ಪಬ್ ಒಂದರಲ್ಲಿ ಕೆಲಸ ಮಾಡಿಕೊಂಡಿದ್ರು ಈ ಎಲ್ಲ ಆರೋಪಿಗಳು. ಹೆಚ್ಚು ಹಣ ಗಳಿಸುವ ಉದ್ದೇಶದಿಂದ ಗಾಂಜಾ ಮಾರಾಟಕ್ಕೆ ಕೈ ಹಾಕಿದ್ರು. ಬಂಧಿತರಿಂದ ಸುಮಾರು ನಾಲ್ಕೂವರೆ ಲಕ್ಷ ಮೌಲ್ಯದ ಏಳು ಕೆಜಿ ಗಾಂಜಾ ಸೀಸ್ ಮಾಡಲಾಗಿದೆ. ಮಡಿವಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಆ, ಮಾದಕ ವಸ್ತುಗಳ ಒಂದು ಆ, ಬೇಟೆಯಲ್ಲಿ ನಮ್ಮ ಹಲಸೂರು ಗೇಟ್ ಪೊಲೀಸ್ ಠಾಣೆಯವರು ಮತ್ತು ಮಡಿವಾಳ ಪೊಲೀಸ್ ಠಾಣೆಯವರು ಈ ನಿಷೇಧಿತ ಮಾದಕ ವಸ್ತುವಾದಂತಹ ಗಾಂಜಾವನ್ನು ರಿಕವರಿ ಮಾಡಿರ್ತಾರೆ. ಹಲಸೂರು ಗೇಟ್ ಪೊಲೀಸ್ ಠಾಣೆಯವರು ಈ ಸುಮಾರು ಒಬ್ಬ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ ಹನ್ನೆರಡು ಕೆ ಜಿ ಇನ್ನೂರು ಗ್ರಾಂ ಗಾಂಜಾವನ್ನು ವಶಪಡಿಸಿಕೊಂಡಿದ್ದಾರೆ. ಅದರ ಮೌಲ್ಯ ಸುಮಾರು ನಾಲ್ಕು ಲಕ್ಷ ಆಗ್ಬೋದು. ಈತ ದ್ವಿಚಕ್ರ ವಾಹನದಲ್ಲಿ ಈ ಒಂದು ಬ್ಯಾಗ್ನಲ್ಲಿ ಈ ರೀತಿ ಗಾಂಜಾವನ್ನು ಇಟ್ಕೊಂಡಿರ್ತಕ್ಕಂಥದ್ದು ಕಂಡುಬಂದಿದೆ. ಆತ ಇದನ್ನು ಮಹಾರಾಷ್ಟ್ರದಿಂದ ಇಲ್ಲಿಗೆ ತಂದಿರತಕ್ಕಂಥದ್ದು ತಿಳಿದು ಬಂದಿದೆ. ಈತ ಮೂಲತಃ ಇದೇ ರೀತಿಯಲ್ಲಿ ಗಾಂಜಾ ಆ, ಮಾರಾಟ ಮಾಡ್ತಕ್ಕಂಥ ವ್ಯಕ್ತಿಯಾಗಿದ್ದು, ಹಿಂದೆಯೂ ಕೂಡ ಈತನ ಮೇಲೆ ಪ್ರಕರಣಗಳು ದಾಖಲಾಗಿದ್ದಾವೆ. ಈತ ಬ ಬೈಕರ್ ಆಗಿ ಬೈಕರ್ ಗ್ಯಾಜೆ ಇದರಲ್ಲೇ ಫಿಟ್ಟಿಂಗ್ನಲ್ಲೇ ಆತ ಈ ರೀತಿ ವಾಹನಗಳಲ್ಲಿ, ಅಂದರೆ ಬೈಕ್ನಲ್ಲೇ ಆ ಕಡೆಯಿಂದ ಹೊರ ರಾಜ್ಯಗಳಿಂದ ಇಲ್ಲಿ ಆ, ಈ ರೀತಿ ಟೂರಿಸ್ಟ್ ಆ, ನೆಪದಲ್ಲಿ ಬಂದು ಇಲ್ಲಿ ಈ ರೀತಿ ಗಾಂಜಾ ಮಾರಾಟ ಮಾಡಿರ್ತ ಮಾಡ್ತಾ ಇರ್ತಕ್ಕಂಥದ್ದು ಈಗ ಆ, ತನಿಖೆಯಲ್ಲಿ ತಿಳಿದು ಬಂದಿದೆ. ಅದೇ ರೀತಿಯಾಗಿ ಮಡಿವಾಳ ಪೊಲೀಸ್ ಠಾಣೆಯವರು ಮೂರು ಆರೋಪಿಗಳನ್ನು ಬಂಧಿಸಿ ಅವರಿಂದ ಸುಮಾರು ಏಳು ಕೆ ಜಿಗೂ ಹೆಚ್ಚು ಗಾಂಜಾವನ್ನು ವಶಪಡಿಸಿಕೊಂಡಿದ್ದಾರೆ. ಸುಮಾರು ನಾಲ್ಕು ಲಕ್ಷ ಇಪ್ಪತ್ತು ಲಕ್ಷ ಆಗ್ಬೋದು ಅಂಥೇಳಿ ಅಂದಾಜಿಸಲಾಗಿದೆ. ಇದು ಮೂಲತಃ ಒರಿಸ್ಸಾದಿಂದ ಆತ ಅವರು ತರಿಸ್ಕೊಂಡಿದ್ದು ಅಂತೇಳಿ ಕಂಡು ಬಂದಿದೆ. ಮೊದಲನೇ ಆರೋಪಿ ಏನಿದ್ದಾನೆ, ಆತ ಒರಿಸ್ಸಾದಿಂದ ಇದನ್ನು ಇಲ್ಲಿ ತೆಗೆದುಕೊಂಡು ಬಿದ್ದುಕೊಂಡು ಬಂದಿದ್ದು. ಈ ಎರಡು ಮತ್ತು ಮೂರನೇ ಆರೋಪಿಗಳು ಇಲ್ಲಿ ಕೆಲವೊಂದು ಪಬ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಹೌಸ್ ಕೀಪಿಂಗ್ ಚಟುವಟಿಕೆ, ಹೌಸ್ ಕೀಪಿಂಗ್ ಕೆಲಸವನ್ನು ಮಾಡ್ತಾಯಿದ್ದು. ಅದರಲ್ಲಿ ಈ ಪಬ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಈಗ ಹೊಸ ವರ್ಷಾಚರಣೆ ಸಂದರ್ಭ ಬರ್ತಾ ಇರೋದ್ರಿಂದ ಅಲ್ಲಿ ಬರ್ತಕ್ಕಂಥ ಗ್ರಾಹಕರಿಗೆ ಇದನ್ನು ಮಾರಾಟ ಮಾಡಲಿಕ್ಕೆ ಅಂಥೇಳಿ ತರಿಸಿದ್ರು ಅಂಥೇಳಿ ಈಗ ಅವರು ತನಿಖೆಯಲ್ಲಿ ವಿಚಾರಣೆಯಲ್ಲಿ ತಿಳಿಸಿದ್ದಾರೆ. ಇವರಿಂದ ಈಗಾಗಲೇ ಹೇಳಿದ ಹಾಗೆ ಒಟ್ಟು ಏಳು ಕೆ ಜಿಗೂ ಹೆಚ್ಚು ಗಾಂಜಾವನ್ನು ವಶಪಡಿಸಿಕೊಳ್ಳಲಾಗಿದೆ ಮತ್ತು ಇವರ ಮೇಲೆ ಹಳೆಯ ಕೇಸ್ಗಳು ಯಾವುದೂ ಇರೋದಿಲ್ಲ. ಇಷ್ಟು ಇವತ್ತಿನ.